ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆ ಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಬಸವಕಲ್ಯಾಣ ತಾಲೂಕಿನ ಗುಣತುರ್ವಾಡಿಯಲ್ಲಿ ಕುಮಾರಿ ಭಾಗ್ಯಶ್ರೀ ಭಂಡಾರಿ ಹದಿನೆಂಟು ವರ್ಷ ಎಂಬ ಯುವತಿಯ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿರುವ ಆರೋಪಿಗಳ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆ ಒದಗಿಸಬೇಕು ಎಂದು ಒತ್ತಾಯಿಸಿ. ವಾರ್ತೆ ವಿವರ. ಇಂದು ಬಸವಕಲ್ಯಾಣ ನಗರದಲ್ಲಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ತಾಲೂಕಾ ಸಮಿತಿ ವತಿಯಿಂದ ಶಾಂತಿಯುತ ರೀತಿಯಿಂದ ಹೋರಾಟ ಮಾಡಿ ಮನವಿ ಪತ್ರ ಸಲ್ಲಿಸ ತಹಶೀಲ್ದಾರ್ಗೆ ಕುಮಾರ್ ಭಾಗ್ಯಶ್ರೀ ಪಂಡಿತ್ ಹಲಗುಡೆಯವರ ಕುಟುಂಬದ ಕೂಲಿ ಕಾರ್ಮಿಕರಾಗಿದ್ದು, ಕೆಲವು ವರ್ಷಗಳ ಹಿಂದೆ ಕುಂಡ್ರೂರು ಗ್ರಾಮ ಬಿಟ್ಟು ಹೊಟ್ಟೆಪಾಡಿಗೆ ಗುಂಟೂರುವಾಡಿ ಗ್ರಾಮಕ್ಕೆ ಕೂಲಿ ಕೆಲಸಕ್ಕೆಂದು ಹೋಗಿರುತ್ತಾರೆ. ಆದರೆ ದುಷ್ಕರ್ಮಿಗಳು ಕುಮಾರಿ ಭಾಗ್ಯಶ್ರೀ ಭಂಡಾರಿ ಹದಿನೆಂಟು ವರ್ಷ ಯುವತಿಯಾಗಿದ್ದು, ಸದರಿ ಈ ಯುವತಿಯ ಮೇಲೆ ಪ್ರಕರಣ ದಿನಾಂಕ ಒಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಘಟನೆಯಲ್ಲಿ ಭಾಗಿಯಾಗಿರುವ ದುಷ್ಕರ್ಮಿಗಳಿಗೆ ಕಠಿಣ ಶಿಕ್ಷೆ ಒದಗಿಸಬೇಕೆಂದು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ತಾಲೂಕಾ ಸಮಿತಿ ಬಸವಕಲ್ಯಾಣ ಒತ್ತಾಯಿಸುತ್ತದೆ. ಇಂತಹ ದುರ್ಘಟನೆಗಳು ತಾಲೂಕಿನಲ್ಲಿ ಮುಂದೆ ಯಾವುದೇ ಹಳ್ಳಿಯಲ್ಲಿ ಆಗಬಾರದು. ತಾಲೂಕಾ ಆಡಳಿತ ಮಂಡಳಿ ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪಿಡಿಒ, ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳು ಇಂತಹ ದುರ್ಘಟನೆಯ ಅನ್ವಯ ಅನಿಸಬಾರದು ಎಂದು ಮುನ್ನೆಚ್ಚರಿಕೆ ನೀಡುತ್ತಾ ಇದ್ದೇವೆ ಎಂದು ಪ್ರತಿಭಟನೆಯಲ್ಲಿ ಸಂಘಟನೆ ಕಾರ್ಯಕರ್ತರು ಹಾಗೂ ಜಿಲ್ಲಾಧ್ಯಕ್ಷರಾದ ಸೈಯದ್ ಇಸಾಮುದ್ದೀನ್, ಜಿಲ್ಲಾ ಸಹ ಕಾರ್ಯದರ್ಶಿ ದೇವಾನಂದ ಗಾಯಕ್ವಾಡ್, ತಾಲೂಕಾಧ್ಯಕ್ಷರಾದ ಮಹೇಶ್ ಕಾಟೆ ಸಮ್ಮುಖದಲ್ಲಿ ಮನವಿ ಪತ್ರ ತಹಶೀಲ್ದಾರರಿಗೆ ಸಲ್ಲಿಸಲಾಯಿತು. ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿ, ಬಸವ ಕಲ್ಯಾಣ್.
ತಾಲೂಕಾ ಕುಂತೂರ್ವಾಡಿ ಭಾಗ್ಯಶ್ರೀ ಆ ಮಗಳನ್ನ ಬಲಾತ್ಕಾರ ಮಾಡಿ ಇವತ್ತ ಮಗಳನ್ನ ಇಲ್ಲಿ ಹತ್ಯೆ ಮಾಡಿ ಆ ಹೆಣ್ಮಗಳನ್ನ ಕೂಸಿಗನ್ನ ಬಲಾತ್ಕಾರ ಮಾಡಿ ಅವರನ್ನ ಮೋಸ ಮಾಡ್ಯಾರ, ಕೊಲೆ ಮಾಡ್ಯಾರ. ಕೂಡಲೇ ಅವರಿಗೆ ಕರ್ನಾಟಕ ಪ್ರಾಂತ ಕೃಷಿ ಕೂಲಿ ಕಾರ್ಮಿಕ ಸಂಘಟನೆ ಖಂಡಿಸ್ತದ. ಹಾಗಾಗಿ ಯಾರು ತಪ್ಪು ಮಾಡ್ತಾರೋ, ಯಾರು ಇಂಥವೆಲ್ಲ ಕೆಲಸ ಮಾಡ್ತಾರೋ ಅವರಿಗೆ ಅವರಿಗೆ ಆಮೇಲೆ ತಡೆಗೆ ಲೇಟ್ ಆಗ್ಲಾರ್ದಂಗೆ ನೋಡ್ಕೊಂಡು ಸರ್ಕಾರ ಆಗಿಂದಾಗೆ ಅವರಿಗೆ ಸೂಟ್ ಮಾಡ್ಬೇಕಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಮಕ್ಕಳಿಗೆ ಆ ಕೆಲವೊಂದ್ಸಲ ಆಗುತ್ತಾ ಇದ್ದಾವ, ಇದು ಆಗಲಾರ್ದಂಗೆ ನೋಡ್ಕೋಬೇಕು, ಸರ್ಕಾರ ಜವಾಬ್ದಾರಿನೂ ಇದೆ. ಆದ್ರೂ ಕೂಡ ಯಾರು ಇಂಥವೆಲ್ಲ ತಪ್ಪ ಕಾರಣ ಮಾಡ್ತಾರೋ ಅವರಿಗೆ ಶಿಕ್ಷೆ ಆಗಬೇಕು, ಕೂಡಲೇ ಅವರಿಗೆ ಗುಂಡಾಕಿ ಕೊಲ್ಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯನ ಇಟ್ಟು ಇವತ್ತ ನಮ್ಮ ದೇಶದಾಗಲಿ ಎಲ್ಲಿ ಆಗಲಿ ಇಂಥವೆಲ್ಲ ಪ್ರಕರಣ ಆಗಬಾರ್ದು. ಮಕ್ಕಳಿಗೆ ಏನೋ ಒಂದು ಆಸೆ ಇಟ್ಕೊಂಡು ತಾಯಿ ತಂದೆ ಮಕ್ಕಳನ್ನ ಓದಿಸಿ ಅವ್ರೇನೆಲ್ಲ ಮಕ್ಕಳ ಮಕ್ಕಳು ಏನಾರ ಅಧಿಕಾರಿ ಆಗ್ತಾರ, ಏನಾರ ಆಫೀಸರ್ ಒಂದು ಆಗ್ತಾರ ಅಂತ ಹೇಳಿ ಅವ್ರೇನೋ ಕ- ಮಕ್ಕಳ ಬಳಿ ಮ- ಬೇರೆದರಲ್ಲಿ ದುಡಿಲಕ್ ಉಳಿದು ಮಕ್ಕಳನ್ನು ಶಿಕ್ಷಣ ಮಾಡಿ ಕಳಿಸ್ಲಕ್ಕ ಅವರು ಕಷ್ಟಪಟ್ಟು ಈ ತರ ಮಾಡ್ತಾರ. ಅವ್ರೇನೋ ಕನಸಿಟ್ಕೊಂಡು ಅವ್ರ ಕನಸನ್ನು ನೆನಸಾಗಿ ಮಾಡೋ ತರ ಮಾಡಂತ ಇಂಥ ನ- ನಾಲಾಯಕರಿಗೆ ಕೂಡಲೇ ಅವರಿಗೆ ಬಂಧನ ಮಾಡಿ ಶಿಕ್ಷೆಗೆ ಗುರಿ ಮಾಡಬೇಕು ಅಂತ ಹೇಳಿ ನಾನು ಕರ್ನಾಟಕ ಪ್ರಾಂತ ಕೃಷಿ ಕೂಲಿ ಕಾರ್ಮಿಕ ಸಂಘಟನೆ, ನಾನು ನನ್ನ ಹೆಸರು ಸೈಯದ್ ಇಸಾಮುದ್ದೀನ್ ಮೇಲ ಸಾಬ್. ಧನ್ಯವಾದ.
ಬಸವ ಕಲ್ಯಾಣ ತಾಲೂಕಿನ ಗುಣತೂರು ವಾಡಿಯಲ್ಲಿ ಭಾಗ್ಯಶ್ರೀ ಅಂತಕ್ಕಂಥ ಯುವತಿಯ ಮೇಲೆ ದುಷ್ಕರ್ಮಿಗಳು ಅತ್ಯಾಚಾರ ಎಸಗಿ ಕೊಲೆ ಮಾಡಿರುವ ಪ್ರಕರಣವನ್ನು ಖಂಡಿಸಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆ ಇವತ್ತ ಖಂಡಿಸ್ತದ ಅಂತ ಹೇಳಿ, ಇಂಥ ಘಟನೆಗಳನ್ನ ಬೀದರ್ ಜಿಲ್ಲೆಯಲ್ಲಿ ಯಾವುದೇ ಹಳ್ಳಿಯಲ್ಲಿ ಆಗಬಾರ್ದು ಅಂತಕ್ಕಂಥ ವಿಷಯ ಇಟ್ಕೊಂಡು ಇವತ್ತು ನಾವು ಮಾನ್ಯ ತಹಶೀಲ್ದಾರ್ ಅವರಿಗೆ ಮುನ್ನೆಚ್ಚರಿಕೆಯನ್ನು ಕೊಟ್ಟು ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಕಾರಣ, ತಾಲೂಕು ಆಡಳಿತ ತಮ್ಮ ಕಾರ್ಯವನ್ನ ಮುನ್ ಮುಂದೆ ಆಗದಂತ ಘಟನೆಗಳನ್ನ ಆಗಬಾರ್ದು, ಈ ವಿಷಯ ಮೇಲೆ ಅಧಿಕಾರಿಗಳು ಕ್ರಮ ವಹಿಸಬೇಕಂತ ಹೇಳ್ತಾನೆ. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆ ಮುನ್ನ ಇಂಥ ಘಟನೆ ಆದರೆ ದೊಡ್ಡ ಹೋರಾಟ ಮಾಡಲಿಕ್ಕೆ ಸಿದ್ಧ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ನಾನು ದೇವಾನಂದ್ ಬಿ ಗಾಯಕ್ವಾಡ್, ಜಿಲ್ಲಾ ಕಾರ್ಯದರ್ಶಿ, ಕೃಷಿ ಕೂಲಿಕಾರ ಸಂಘ, ತಾಲೂಕಾ ಸ ಜಿಲ್ಲಾ ಸಮಿತಿ, ಬೀದರ್.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.